ಗ್ರಹಗತಿಗಳು ನಿಮಗೀಗ ತೋರಿಸ್ತಾ ಇರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಒಂದು ಮಟ್ಟದ ಬದಲಾವಣೆ, ಮಾರ್ಚ್ ತಿಂಗಳಲ್ಲಿ ಇನ್ನೊಂದು ರೀತಿಯಾದಂಥ ಬದಲಾವಣೆ, ಬದಲಾವಣೆಗಳ ಪರ್ವವನ್ನು ಇಟ್ಕೊಂಡು ಬಂದಿರುವಂಥದ್ದು ಜನವರಿ ತಿಂಗಳಿಂದ ಆರಂಭವಾಗುತ್ತೆ. ಅದು ಕುಂಭರಾಶಿಗೆ ಮಾತ್ರ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧು ಮಿತ್ರರಲ್ಲಿ ಪ್ರಾರ್ಥನೆಗಳನ್ನು ಮಾಡ್ತಾ, ಮಾಸ ಭವಿಷ್ಯದಲ್ಲಿ ಕುಂಭರಾಶಿಗೆ ಗುರುಗಳೇ ಹೆಂಗಿದೆ? ಯಾಕೆ ಅಂದರೆ ತುಂಬ ಕಷ್ಟಗಳನ್ನು ನೋಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಏನಾದರೂ ಬದಲಾವಣೆ ಆಗುತ್ತಾ ಗುರುಗಳೇ ಅನ್ನುವಂತಹ ವಾತಾವರಣ ಅಂತೂ ಕಾಯ್ತಿದ್ದಾರೆ. ಖಂಡಿತವಾಗಿ ನಿಮ್ಮ ನಿರೀಕ್ಷೆ ಕರೆಕ್ಟಾಗಿದೆ. ಅದು ಆಗತ್ತೆ, ಆಗಲಿಕ್ಕೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅದು ಯಾವಾಗ ಅಂತ ನಾನು ಮತ್ತೆ ಹೇಳ್ತೇನೆ. ಹೀಗೆ ಆಗಿದೆ ಜನವರಿ ತಿಂಗಳು ಗುರುಗಳೇ. ಹಾಗಾದರೆ January ತಿಂಗಳಲ್ಲಿ ನಿಮಗೆ ಸಾಡೆ ಸಾತ್ ಆಗೇ ಇದೆ, ಕೋಪವೂ ಆಗೇ ಇದೆ, ಸಮಸ್ಯೆಗಳು ಹಾಗೇ ಇದೆ, ಬರುವಂಥ ಅಪರಾಧಗಳು ಅಪನಿಂದನೆಗಳು ಹಾಗೇ ಇದೆ, ಕಷ್ಟಗಳು ಅನ್ನುವಂಥದ್ದು ಹಾಗೇ ಇದೆ. ಕಷ್ಟಕ್ಕೆ ಪರಿಹಾರ ಸಿಗುವಂಥ ಸಣ್ಣ ಸೂಚನೆಯಂತಂತೂ ಖಂಡಿತವಾಗಿ ಜನವರಿ ತಿಂಗಳು ನಿಮಗೆ ಕೊಡುತ್ತೆ. ತುಂಬ ಕಷ್ಟದಲ್ಲಿದ್ದಾಗ ಸ್ನೇಹಿತರಿಂದ ಯಾರಿಂದಲೂ ಸಹಕಾರ ಸಹಯೋಗ ನಿಮಗೆ ಸಿಗುತ್ತೆ. ಸಂಕಷ್ಟದಿಂದ ಪಾರಾಗುವಂತಹ ಒಂದು ಮಾರ್ಗ ನಿಮಗೆ ಇರುವಂತಹ ಶನಿಗ್ರಹ ಹಾಗೇ ಇದ್ದರೂ ಸಹ, ಸಾಡೆ ಶನಿ ಶನಿ ಕಾಟ ಹಾಗೆ ಇದ್ದರೂ ಸಹ, ಕೋಪದ ವಾತಾವರಣ ತಮಗೆ ಹಾಗೆ ಇದ್ದರೂ ಸಹ, ನಿಮಗೆ ಮಿತ್ರರಿಂದ ತಿಳುವಳಿಕೆ ಮಾತುಗಳು, ಹಣಕಾಸಿನ ನೆರವು, ಒಂದು ರೀತಿಯಾದಂತಹ ಕಷ್ಟಕ್ಕೆ ಏನಾದರೂ ಒಂದು ಸ್ಪಂದಿಸುವಂತಹ ವ್ಯಕ್ತಿಗಳು ನಿಮಗೆ ಖಂಡಿತವಾಗಿ ಜನವರಿ ತಿಂಗಳಲ್ಲಿ ನಿಮಗೆ ಸಿಗ್ತಾರೆ. ಸಮಸ್ಯೆಗಳು ಉಲ್ಬಣವಾಗಿದ್ದರೂ ಸಹ ಸಮಸ್ಯೆಗಳು ಉಲ್ಬಣವಾಗದ ರೀತಿಯಲ್ಲಿ ನಿಮಗೆ ಪರಿಹಾರ ಅಂತೂ ಜನವರಿ ತಿಂಗಳು ಸಿಗುತ್ತೆ. ಜನವರಿ ತಿಂಗಳಲ್ಲಿ ನಿಮಗೆ ಒಂದು ರೀತಿಯಾದಂಥ ಹಣಕಾಸಿನ ಸಪೋರ್ಟ್ ಸಿಗುತ್ತೆ. ನಿಮಗೆ ಯಾರಾದರೂ ಒಂದು ಕಷ್ಟ ಸಮಸ್ಯೆಯಿಂದಾಗಿ ನಿಮಗೆ ನೆರವಾಗುವಂಥ ವ್ಯಕ್ತಿಗಳಂತೂ ಖಂಡಿತವಾಗಿ ಕುಂಭರಾಶಿಯವರಿಗೆ ಸಿಗ್ತಾರೆ. ಮುಂದಿನ ದಿನಗಳಲ್ಲಂತೂ ಮಿತ್ರಗ್ರಹನೇ ನಿಮಗೆ ಜನ್ಮರಾಶಿಗೆ ಬರ್ತಾ ಇರೋದ್ರಿಂದ ಇನ್ನೂ ಅನುಕೂಲಕರವಾದಂಥ ದಿನಗಳನ್ನು ನೋಡ್ತೀರಿ. ಜೊತೆಯಲ್ಲಿ ನಿಮಗೆ ನೋಡಿ ಕುಂಭರಾಶಿಯವರಿಗೆ ಬುಧ ತುಂಬ ಪ್ರಶಸ್ತವಾಗಿದ್ದಾನೆ, ರವಿ ತುಂಬ ಪ್ರಶಸ್ತವಾಗಿದ್ದಾನೆ. ನಿಮ್ಮ ತಂದೆ ನಿಮಗೆ ಜೊತೆ ಜಗಳ ಆಡ್ಕೊಂಡಿರ್ಬೋದು, ಕೋಪವನ್ನು ಮಾಡ್ಕೊಂಡಿರ್ಬೋದು, ನಿಮ್ಮ ಮನಸ್ತಾಪಗಳಾಗಿರ್ಬೋದು. ತಂದೆ ನಿಮಗೆ ನೇರವಾಗಿ ಸಪೋರ್ಟ್ ಮಾಡ್ದಲೇ ಇದ್ದರು ಇಂಡೈರೆಕ್ಟಾಗಿ ಬೇರೆ ಮೂರನೇ ವ್ಯಕ್ತಿಯಿಂದ ನಿಮಗೆ ಸಹಕಾರ ಸಹಯೋಗವನ್ನು ನಿಮ್ಮ ತಂದೆ ಮಾಡ್ತಾರೆ, ಅಥವಾ ಮಗ ಮಾಡ್ತಾರೆ, ಅಥವಾ ತುಂಬ ನಿಮ್ಮ ಆಪ್ತರು ಮಾಡ್ತಾರೆ, ತಂದೆ ಸ್ಥಾನದಲ್ಲಿರೋ ತಂದೆ ಅಂತ ನಂಬ್ಕೊಂಡಿರುವಂಥ ವ್ಯಕ್ತಿಗಳು ಮಾಡ್ತಾರೆ ನಿಮಗೆ. ಇಂಥದ್ದೆಲ್ಲವೂ ಸಹ ಯೋಗವಾಗುವಂಥದ್ದು. ಮತ್ತು ನಿಮಗೆ ಅವಮಾನ ಅವಹೇಳನವಾಗಿದ್ದರೆ ಅದೆಲ್ಲವೂ ಸಹ ಆ ವಾತಾವರಣ ಬದಲಾವಣೆ ಆಗುತ್ತೆ. ಸತ್ಯ ಅಸತ್ಯಗಳು ನಿಮಗೆ ಗೊತ್ತಾಗುವಂಥ ದಿನಗಳು ಜನವರಿ ತಿಂಗಳಿರುತ್ತೆ. ಯಾವುದೋ ರೀತಿಯಲ್ಲಿ ಏನೋ ಅವಮಾನಗಳಾಗಿರುತ್ತೆ, ನಮಗೆ ಅವಮಾನ ತೊಂದರೆಗಳು ಕೊಟ್ಟಿರ್ತಾರೆ, ಯಾರ್ದೋ ಮಾತುಗಳನ್ನು ಕೇಳ್ಕೊಂಡಿರ್ತಾರೆ, ಅದೆಲ್ಲವೂ ಸಹ ಈಗ ಅದೆಲ್ಲವೂ ಸುಳ್ಳು, ನಾವು ಇವು ವ್ಯಕ್ತಿ ಈ ಥರ ಅಲ್ಲ ಅನ್ನುವಂಥ ಸತ್ಯಾಂಶಗಳು ಗೋಚರವಾಗುವಂಥ ದಿನಗಳು ಯಾವುದಾದ್ರೂ ಇದ್ದರೆ ಅದು ಜನವರಿ ತಿಂಗಳು, ಅದು ಕುಂಭರಾಶಿಗೆ ಮಾತ್ರ.
ಮುಂದಿನ ದಿನಗಳಂತೂ ಕುಂಭರಾಶಿಯವರು ನೋಡ್ತಾ ಇದ್ದೀರಲ್ಲ, ನಿಮಗೆ ಹೋಗ್ತಾ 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 ಒಂದು ದಿನಗಳ ಬದಲಾವಣೆಗಳಂತೂ ಖಂಡಿತವಾಗಿ ಸಿಗುತ್ತೆ, ಅದರ ಉತ್ತಮವಾದಂಥ ಬೆಳವಣಿಗೆಯೂ ಆಗುತ್ತೆ ನಿಮಗೆ ಅಂತ ಹೇಳ್ತಾ, ಮಾಸ ಭವಿಷ್ಯದಲ್ಲಿ ಜನವರಿ ತಿಂಗಳು ಕುಂಭರಾಶಿಗೆ ಈ ರೀತಿಯಾದಂತಹ ಮಾಸವನ್ನು, ಜ್ಯೋತಿಷ್ಯವನ್ನು, ಈ ರೀತಿಯಾದಂಥ ಗ್ರಹಗತಿಗಳು ನಿಮಗೀಗ ತೋರಿಸ್ತಾ ಇರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಒಂದು ಮಟ್ಟದ ಬದಲಾವಣೆ, ಮಾರ್ಚ್ ತಿಂಗಳಲ್ಲಿ ಇನ್ನೊಂದು ರೀತಿಯಾದಂಥ ಬದಲಾವಣೆ, ಬದಲಾವಣೆಗಳ ಪರ್ವವನ್ನು ಇಟ್ಕೊಂಡು ಬಂದಿರುವಂಥದ್ದು ಜನವರಿ ತಿಂಗಳಿಂದ ಆರಂಭವಾಗುತ್ತೆ. ಅದು ಕುಂಭರಾಶಿಗೆ ಮಾತ್ರ. ಮತ್ತೆ ಭೇಟಿ ಮಾಡಿ ಕೂಲಂಕುಷವಾಗಿ ಮಾತನಾಡೋಣ. ನಮಸ್ಕಾರ.